ಎಲ್ಲರಿಗೂ ನಮಸ್ಕಾರ. DAIVA SANDESHA ಚಾನಲ್ಗೆ ಸ್ವಾಗತ. ನಮ್ಮೆಲ್ಲರ ಪಯಣ ಕತ್ತಲಿನಿಂದ ಬೆಳಕಿನ ಹಾದಿಗೆ. ಕನ್ಯಾ ರಾಶಿಯವರು ಹೊರಗೆ ನೋಡಲು ಶಾಂತವಾಗಿ ಕಾಣಿಸುತ್ತಾರೆ, ಆದರೆ ಒಳಗೆ ದಿನವೂ ಒಂದು ಪ್ರಶ್ನೆ ಅವರನ್ನು ಕಾಡುತ್ತಿದೆ. ನಾನು ಇನ್ನೂ ಏನೋ ದೊಡ್ಡದಾಗಿ ಸಾಧಿಸಬೇಕು, ಆದರೆ ಎಲ್ಲದಕ್ಕೂ ಅಡ್ಡಿಯಾಗುತ್ತಿದೆ. ಕನ್ಯಾ ರಾಶಿಯವರು ಯಾರಿಗೂ ಹೇಳದಂತಹ ಮಾತುಗಳು ಮನಸ್ಸಿನಲ್ಲಿ ಇದೆ. ನೂರಾರು ಮಾತುಗಳಿಗೆ ಉತ್ತರ ಸಿಗದೆ ಉಳಿದಿದೆ. ನಾನು ಎಷ್ಟು ಸಾಧನೆ ಮಾಡಿದರೂ ಅದು ಯಾರಿಗೂ ಕಾಣಿಸುತ್ತಿಲ್ಲ. ನನ್ನ ಮೌಲ್ಯ ನನಗೇ ಗೊತ್ತು, ಆದರೆ ಲೋಕಕ್ಕೆ ಏಕೆ ಅರ್ಥವಾಗುತ್ತಿಲ್ಲ ಎನ್ನುವ ಭಾವನೆ ಕಾಡುತ್ತಿದೆ ಕನ್ಯಾ ರಾಶಿಯವರಿಗೆ. ಕನ್ಯಾ ರಾಶಿಯವರ ದೊಡ್ಡ ನೋವು ಏನೆಂದರೆ ಅವರು ಎಲ್ಲಾ ಸಾಧನೆಗೂ ಸಿದ್ಧರಾಗಿರುತ್ತಾರೆ, ಆದರೆ ಸಮಯ ಮಾತ್ರ ಅವರ ಕಡೆ ನಿಲ್ಲುತ್ತಿಲ್ಲ. ಪ್ರತಿಭೆ ಇದೆ, ಬುದ್ಧಿ ಇದೆ, ಕ್ಷಮೆ ಇದೆ, ಆದರೆ ಅವಕಾಶಗಳು ಅರ್ಧದಲ್ಲೇ ಕೈ ಜಾರುತ್ತಿವೆ. ಇವರು ಬಿಟ್ಟುಕೊಡುವಂತಹ ವ್ಯಕ್ತಿಗಳಲ್ಲ, ಆದರೆ ಒಳಗೊಳಗೆ ಕುಗ್ಗುತ್ತಾರೆ. ಇವರು ಅಳುವುದಿಲ್ಲ, ಆದರೆ ಮೌನವಾಗಿ ಮುರಿಯುತ್ತಾರೆ. ಜೀವನದಲ್ಲಿ ಇನ್ನೂ ಎತ್ತರಕ್ಕೆ ಹೋಗಬೇಕು ಅನ್ನುವ ಕನಸು ಇವರ ಕಣ್ಣಲ್ಲಿ ಜೀವಂತವಾಗಿದೆ. ಆದರೆ ಕುಟುಂಬ, ಜವಾಬ್ದಾರಿ, ಜನರ ನಿರೀಕ್ಷೆಗಳು ಅವರ ಕಾಲಿಗೆ ಕಾಣದ ಸರಪಳಿಯಂತೆ ಕಟ್ಟಿಕೊಂಡಿದೆ. ಕನ್ಯಾ ರಾಶಿಯವರು ಎಲ್ಲರ ಸಮಸ್ಯೆಗಳನ್ನು ಕೇಳುತ್ತಾರೆ, ಆದರೆ ತಮ್ಮ ನೋವನ್ನು ಯಾರಿಗೂ ಹೇಳುವುದಿಲ್ಲ. ಅವರ ಮೌನವೇ ಅವರ ಕವಚವಾಗಿರುತ್ತದೆ. ಈ ವಿಡಿಯೋ ಹಂತಕ್ಕೆ ಬರುವ ಹೊತ್ತಿಗೆ ನೀವು ಕನ್ಯಾ ರಾಶಿಯವರ ಸಂಪೂರ್ಣ ಒಳ ಜಗತ್ತನ್ನು ತಿಳಿದುಕೊಳ್ಳುತ್ತೀರಿ. ಅವರ ಭಯ, ಅವರ ಹೋರಾಟ, ಅವರ ಸಾಧನೆಗಳ ಹಿಂದಿರುವ ನೋವು, ಅವರ ಮನಸ್ಸಲ್ಲಿ ಅಡಗಿರುವ ಗುಪ್ತ ರಹಸ್ಯಗಳು, ಯಾರಿಗೂ ಹೇಳಬೇಕು ಅನ್ನುವುದನ್ನು ತಿಳಿಯದೆ ಇಟ್ಟುಕೊಂಡಿರುವ ನಿಗೂಢ ರಹಸ್ಯಗಳು ಎಲ್ಲವನ್ನೂ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ದೊರೆಯುತ್ತದೆ. ಹಾಗೆ ಯಾರೆಲ್ಲ ಕನ್ಯಾ ರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ. ಶಾಂತವಾಗಿ ಹರಿಯುವ ನಿಶಬ್ದ ನದಿಯಂತೆ, ಗಣನೆ ಮಾಡುವ ಪಂಡಿತನಂತೆ ನಿಖರವಾಗಿ, ಯಾವ ಶಬ್ದವೂ ಮಾಡದೆ ತಮ್ಮ ಕೆಲಸದ ಮೂಲಕವೇ ಗುರುತಾಗುವ ವ್ಯಕ್ತಿತ್ವ. ಹುಟ್ಟಿನಿಂದಲೇ ಸೇವೆ, ಶಿಸ್ತು ಮತ್ತು ಜವಾಬ್ದಾರಿಯನ್ನು ಮನಸ್ಸಿನೊಳಗೆ ಹೊತ್ತಿಕೊಂಡು ಬಂದಿರುವವರೇ ಕನ್ಯಾ ರಾಶಿಯವರು. ಹೊರಗೆ ನೋಡಿದರೆ ಅತಿಯಾಗಿ ಯೋಚಿಸುವಂತೆ, ಮೌನವಾಗಿ ಇರುವಂತೆ ಕಾಣಬಹುದು. ಆದರೆ ತಮ್ಮವರ ವಿಷಯ ಬಂದಾಗ ತಾಯಿ ತಂದೆಯ ಜವಾಬ್ದಾರಿಯನ್ನು ಹೊರುವಷ್ಟು ದೃಢವಾದ ಮನಸ್ಸು ಇವರಲ್ಲಿ ಇರುತ್ತದೆ. ಜ್ಯೋತಿಷ್ಯ ಚಕ್ರದ ಆರನೇ ರಾಶಿಯಾಗಿರುವ ಕನ್ಯಾ ರಾಶಿ ಬುದ್ಧಿ ಅಧಿಪತಿಯಾದ ಬುಧಗ್ರಹದ ಶಕ್ತಿಯನ್ನು ಸಂಪೂರ್ಣವಾಗಿ ಹೊತ್ತಿಕೊಂಡಿರುವಂತಹ ರಾಶಿ. ಅಂತಹ ಕನ್ಯಾ ರಾಶಿಯವರ ಒಳಗೆ ಎಷ್ಟೋ ಗುಪ್ತ ಭಾವನೆಗಳಿವೆ, ಎಷ್ಟೋ ಹೇಳದೆ ಉಳಿಸಿಕೊಂಡ ನೋವುಗಳಿವೆ, ಎಷ್ಟೋ ರಹಸ್ಯಗಳಿವೆ, ಹೋರಾಟಗಳಿವೆ ಎಂಬುದನ್ನು ಇಂದು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಕನ್ಯಾ ರಾಶಿಯವರ ಜೀವನದಲ್ಲಿ ಕುಟುಂಬವಾಗಲಿ ಸಂಬಂಧವಾಗಲಿ ಅಲ್ಲಿ ನೋವು ಬಹಳ ಇದೆ. ಕೆಲಸದ ವಿಚಾರದಲ್ಲಿ ಅತಿಯಾದ ಹೊಣೆಗಾರಿಕೆ ಇದೆ, ಹಣಕಾಸಿನ ವಿಷಯದಲ್ಲಿ ಒತ್ತಡವೂ ಸಹ ಇದೆ. ಆದರೂ ತಮ್ಮ ಸಮಸ್ಯೆಗಳನ್ನು ಯಾರ ಮುಂದೆಯೂ ಪ್ರದರ್ಶಿಸದೆ ನಾನು ಸಾಧಿಸುತ್ತೇನೆ ಎನ್ನುವ ಅಂತರಂಗದ ಶಕ್ತಿ ಇವರಲ್ಲಿದೆ. ಆದರೆ ಒಂದು ಪ್ರಶ್ನೆ, ಇಷ್ಟು ಶ್ರಮಿಸುವ ಕನ್ಯಾ ರಾಶಿಯವರಿಗೆ ಏಕೆ ಈ ತೊಂದರೆಗಳು ಬರುತ್ತಿವೆ? ಯಾವಾಗ ಇದಕ್ಕೆ ಪರಿಹಾರ?
ಇದೆಲ್ಲದರ ಹಿಂದಿರುವ ಕಾರಣಗಳನ್ನು ಮತ್ತು ಅದಕ್ಕೆ ಪರಿಹಾರಗಳನ್ನು ತಿಳಿದುಕೊಳ್ಳೋಣ. ಕನ್ಯಾ ರಾಶಿಯ ಚಿಹ್ನೆ ಕನ್ಯೆ. ಇದು ಕೇವಲ ಒಂದು ಸಂಕೇತ ಅಲ್ಲ, ಇದು ಅವರ ವ್ಯಕ್ತಿತ್ವದ ಜೀವಂತವಾದ ಪ್ರತಿಬಿಂಬ. ಶುದ್ಧತೆ, ಅಚ್ಚುಕಟ್ಟು, ಸರಿಯಾದ ಕ್ರಮ ಇವೆಲ್ಲವೂ ಇವರ ಜೀವನದಲ್ಲಿ ಮೂಲ ತತ್ವಗಳು. ಜನಸಮೂಹದಲ್ಲಿ ಅಗತ್ಯವಾಗಿ ಗಮನ ಸೆಳೆಯಲು ಇವರು ಹೋಗುವುದಿಲ್ಲ. ಬದಲಾಗಿ ತಮ್ಮ ಕೆಲಸ, ನಿಷ್ಠೆ ಮತ್ತು ಫಲಿತಾಂಶದ ಮೂಲಕ ತಮ್ಮ ಸ್ಥಾನವನ್ನು ಸಾಬೀತುಪಡಿಸುತ್ತಾರೆ. ಬುದ್ಧಿ, ಜವಾಬ್ದಾರಿ ಮತ್ತು ಸೇವಾ ಮನೋಭಾವ ಇವರಲ್ಲಿ ಸಹಜವಾಗಿಯೇ ಇರುತ್ತದೆ. ಇವೆಲ್ಲವೂ ಅವರನ್ನು ವಿಶ್ವಾಸಾರ್ಹ ವ್ಯಕ್ತಿಗಳನ್ನಾಗಿ ಮಾಡುತ್ತವೆ. ಬುಧ ಗ್ರಹದ ಪ್ರಭಾವದಿಂದ ತರ್ಕಬದ್ಧ ಚಿಂತನೆ, ವಿವರಗಳ ಮೇಲೆ ಸೂಕ್ಷ್ಮ ಗಮನ ಹಾಗೂ ವಿಶ್ಲೇಷಣಾತ್ಮಕ ದೃಷ್ಟಿ ಇವರ ರಕ್ತದಲ್ಲಿಯೇ ಹರಿಯುತ್ತದೆ. ಕನ್ಯಾ ರಾಶಿಯವರು ತಾವು ನಂಬಿದ ಸತ್ಯ ಮತ್ತು ವ್ಯವಸ್ಥೆಯ ವಿಷಯದಲ್ಲಿ ಯಾರ ಮುಂದೆಯೂ ರಾಜಿ ಆಗುವುದಿಲ್ಲ. ಅದರಲ್ಲೇ ಇವರ ಗಂಭೀರತೆ, ಅದರಲ್ಲೇ ಇವರ ಘನತೆ ಇರುತ್ತದೆ. ಮೇಲ್ನೋಟಕ್ಕೆ ಸಂಕೋಚ ಸ್ವಭಾವದವರಂತೆ, ಅತಿಯಾದ ವಿಮರ್ಶಕರಂತೆ ಕಾಣಬಹುದು. ಆದರೆ ಕನ್ಯಾ ರಾಶಿಯವರದು ಒಂದು ಪರಿಪೂರ್ಣತೆಯ ಮನಸ್ಸು. ಸಣ್ಣ ತಪ್ಪುಗಳನ್ನು ಸರಿಪಡಿಸುವಲ್ಲಿ ಇವರು ಹೆಚ್ಚು ಆಸಕ್ತಿ ತೋರುತ್ತಾರೆ. ಜೀವನ, ವೃತ್ತಿ, ಸಂಬಂಧ ಎಲ್ಲದರಲ್ಲೂ ಒಂದು ಕ್ರಮ, ಒಂದು ವ್ಯವಸ್ಥೆ ಬೇಕೆನ್ನುವುದು ಇವರ ಅಂತರಂಗದ ಗುರಿ. ಬಹುಮಂದಿ ಹೇಳುತ್ತಾರೆ ಕನ್ಯಾ ರಾಶಿಯವರಿಗೆ ಭಾವನೆಗಳೇ ಇಲ್ಲ ಎಂದು. ಆದರೆ ಇದು ಸತ್ಯವಲ್ಲ. ನಿಜವಾಗಿ ಕನ್ಯಾ ರಾಶಿಯವರು ಅತಿ ಸೂಕ್ಷ್ಮವಾದ ಹೃದಯದವರು, ಅತಿಯಾಗಿ ಯೋಚನೆ ಮಾಡುವ ಸ್ವಭಾವದವರು ಮತ್ತು ಶಾಂತ ಮುಖದ ಹಿಂದೆ ಆತ್ಮವಿಮರ್ಶೆ ಮತ್ತು ಆತಂಕವನ್ನು ಮರೆಮಾಚಿಕೊಂಡಿರುವಂತಹ ವ್ಯಕ್ತಿಗಳು. ಪ್ರಶಂಸೆ ಬಂದಾಗ ತನ್ನ ಮೇಲೆ ನಂಬಿಕೆ ಬರಲು ಕಷ್ಟಪಡುತ್ತಾರೆ. ಆದರೆ ಟೀಕೆ ಬಂದಾಗ ಅದು ಹೃದಯದೊಳಗೆ ಆಳವಾಗಿ ಇಳಿಯುತ್ತದೆ. ನೋವು ಇದ್ದರೂ ಹೇಳುವುದಿಲ್ಲ, ಅಳಬೇಕಾದರೂ ಒಳಗೆ ಅಳುತ್ತಾರೆ. ಇನ್ನು ಸ್ನೇಹದ ವಿಷಯಕ್ಕೆ ಬಂದರೆ ಕನ್ಯಾ ರಾಶಿಯವರು ಅಮೂಲ್ಯ. ಸ್ನೇಹಿತರಿಗಾಗಿ ಯಾವುದೇ ತ್ಯಾಗಕ್ಕೂ ಸಿದ್ಧರಾಗಿರುತ್ತಾರೆ. ಆದರೆ ಮೋಸ ಮತ್ತು ಅಸತ್ಯವನ್ನು ಒಮ್ಮೆ ಕಂಡರೆ ಮತ್ತೆ ಕ್ಷಮಿಸುವುದಿಲ್ಲ ಕನ್ಯಾ ರಾಶಿಯವರು. ಇನ್ನು ಪ್ರೀತಿಯಲ್ಲಿ ಕನ್ಯಾ ರಾಶಿಯವರು ಆಡಂಬರದ ರಾಜರೂ ಅಲ್ಲ, ಬದಲಾಗಿ ಜವಾಬ್ದಾರಿಯುತ ಸಂಗಾತಿಗಳು. ಉಡುಗೊರೆಗಳಿಗಿಂತ ಆರೋಗ್ಯ, ಭದ್ರತೆ ವಿಷಯಕ್ಕೆ ಹೆಚ್ಚು ಮಹತ್ವವನ್ನು ಕೊಡುತ್ತಾರೆ. ಸಂಗಾತಿಯ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಹಣ ಎಂದರೆ ಕೇವಲ ಐಷಾರಾಮಿ ಜೀವನದ ಸಾಧನೆಯಲ್ಲ, ಅದು ಭದ್ರತೆ, ನಂಬಿಕೆ ಮತ್ತು ಭವಿಷ್ಯದ ಆಧಾರ. ಆ ದೃಷ್ಟಿಯಿಂದ ನೋಡಿದರೆ ಕನ್ಯಾ ರಾಶಿಯವರು ಹಣಕಾಸಿನ ವಿಚಾರದಲ್ಲಿ ಇತರ ರಾಶಿಗಳಿಗಿಂತ ಸಂಪೂರ್ಣ ವಿಭಿನ್ನ. ಕನ್ಯಾ ರಾಶಿಯವರು ಹಣವನ್ನು ಗಳಿಸುವ ಮೊದಲು ಅದನ್ನು ಹೇಗೆ ಉಳಿಸಬೇಕು, ಹೇಗೆ ನಿರ್ವಹಣೆ ಮಾಡಬೇಕು, ಭವಿಷ್ಯದಲ್ಲಿ ಯಾವ ಸಮಯಕ್ಕೆ ಎಷ್ಟು ಬೇಕಾಗಬಹುದು ಎಂಬ ಲೆಕ್ಕವನ್ನು ಮನಸ್ಸಿನಲ್ಲೇ ಹಾಕಿಕೊಂಡಿರುತ್ತಾರೆ. ಇವರು ಅಚಾನಕ್ ಶ್ರೀಮಂತರಾಗುವವರು ಅಲ್ಲ, ಆದರೆ ನಿಧಾನವಾಗಿ ಶಿಸ್ತಿನಿಂದ ತಮ್ಮ ಶ್ರಮದ ಮೂಲಕ ಸ್ಥಿರ ಆರ್ಥಿಕ ನೆಲೆಯನ್ನು ಕಟ್ಟಿಕೊಳ್ಳುವವರು. ಕನ್ಯಾ ರಾಶಿಯವರ ಹಣಕಾಸಿನ ಮೊದಲ ಗುಣವೇ ಜಾಗರೂಕತೆ. ಅವಶ್ಯಕತೆ ಇಲ್ಲದ ಖರ್ಚಿಗೆ ಇವರು ಕೈ ಹಾಕುವವರಲ್ಲ. ಐಷಾರಾಮಿ ವಸ್ತುಗಳು, ಹೆಸರು ಮಾಡಿಸುವ ಖರ್ಚುಗಳು ಇವರಿಗೆ ಹೆಚ್ಚು ಆಕರ್ಷಕವಾಗುವುದಿಲ್ಲ.
ಆದರೆ ಒಂದು ವಿಷಯ ಗಮನಿಸಬೇಕು, ತಮ್ಮ ಮೇಲೆ ಖರ್ಚು ಮಾಡಲು ಹಿಂಜರಿದರೂ ತಮ್ಮ ಕುಟುಂಬ, ಪೋಷಕರು, ಸಂಗಾತಿ ಅಥವಾ ಮಕ್ಕಳ ಅಗತ್ಯಗಳ ವಿಷಯಕ್ಕೆ ಬಂದರೆ ಹಿಂದೆ ಮುಂದೆ ನೋಡುವವರು ಅಲ್ಲ ಕನ್ಯಾ ರಾಶಿಯವರು. ಹಣ ಉಳಿಸುವ ವಿಷಯದಲ್ಲಿ ಕನ್ಯಾ ರಾಶಿಯವರು ಭಾವನೆಗಳಿಂದ, ತರ್ಕದಿಂದ ನಿರ್ಧಾರ ಮಾಡುತ್ತಾರೆ. ಇಂದು ನಾಳೆ ಬೇಕಾಗಬಹುದು ಎಂಬ ಯೋಚನೆ ಇವರ ಹಣಕಾಸಿನ ಪ್ರತಿಯೊಂದು ನಿರ್ಧಾರಗಳ ಹಿಂದೆ ಇರುತ್ತದೆ. ಇವರು ದೊಡ್ಡ ಅಪಾಯ ಇರುವಂತಹ ಹೂಡಿಕೆಗಳಿಗಿಂತ ಸುರಕ್ಷಿತ ಮತ್ತು ನಿಧಾನವಾಗಿ ಲಾಭ ಕೊಡುವ ಯೋಜನೆಗಳನ್ನು ಹೆಚ್ಚು ಇಷ್ಟಪಡುತ್ತಾರೆ. ಬ್ಯಾಂಕ್ ಉಳಿತಾಯ, ಸ್ಥಿರ ಹೂಡಿಕೆ, ಚಿನ್ನ ಇವೆಲ್ಲ ಇವರಿಗೆ ಭದ್ರತೆ ಅನಿಸುತ್ತದೆ. ಆದರೆ ಇಲ್ಲಿದೆ ಮೊದಲ ತಿರುವು. ಕನ್ಯಾ ರಾಶಿಯವರು ಹಣಕಾಸಿನ ವಿಷಯದಲ್ಲಿ ಅತಿಯಾಗಿ ಯೋಚಿಸುವಂತಹ ಸ್ವಭಾವ ಹೊಂದಿರುತ್ತಾರೆ. ಹಣ ಇದ್ದರೂ ಸಾಕಾಗುತ್ತದಾ ಎನ್ನುವ ಅನುಮಾನ ಮನಸ್ಸಿನಲ್ಲಿ ಓಡಾಡುತ್ತಾ ಇರುತ್ತದೆ. ಇದರಿಂದಾಗಿಯೇ ಕೆಲವೊಮ್ಮೆ ಅವಕಾಶಗಳು ಕೈತಪ್ಪುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಅತಿಯಾದ ಲೆಕ್ಕಾಚಾರ, ಅತಿಯಾದ ಭಯ ಇವರ ಹಣಕಾಸಿನ ಬೆಳವಣಿಗೆಯನ್ನು ತಡೆಯಬಹುದು. ಕನ್ಯಾ ರಾಶಿಯವರು ಹಣವನ್ನು ಗೌರವದಿಂದ ನೋಡುತ್ತಾರೆ. ಸುಲಭವಾಗಿ ಬಂದ ಹಣಕ್ಕಿಂತ ಕಷ್ಟಪಟ್ಟು ಸಂಪಾದಿಸಿದ ಹಣಕ್ಕೆ ಇವರು ಹೆಚ್ಚು ಮೌಲ್ಯ ಕೊಡುತ್ತಾರೆ. ಅದರಿಂದಲೇ ಸಾಲ ಮಾಡುವುದನ್ನು ಅಥವಾ ಯಾರ ಮೇಲಾದರೂ ಅತಿಯಾಗಿ ಅವಲಂಬಿಸುವುದನ್ನು ಇವರು ಇಷ್ಟಪಡುವುದಿಲ್ಲ. ಸಾಲ ತೆಗೆದುಕೊಂಡರೂ ಅದು ಇವರ ಮನಸ್ಸಿಗೆ ದೊಡ್ಡ ಒತ್ತಡದಂತೆ ಇರುತ್ತದೆ. ಬಾಕಿ ಇದೆ ಅನ್ನುವ ಭಾವನೆ ಇವರಿಗೆ ನಿದ್ರೆಯನ್ನು ಕಸಿದುಕೊಳ್ಳಬಹುದು. ಇನ್ನು ಉದ್ಯೋಗದಲ್ಲಿರುವ ಕನ್ಯಾ ರಾಶಿಯವರು ಹಣಕಾಸಿನ ವಿಚಾರದಲ್ಲಿ ಹಂತ ಹಂತವಾಗಿ ಮುಂದೆ ಹೋಗುತ್ತಾರೆ. ಒಂದೇ ದಿನ ದೊಡ್ಡ ಜಿಗಿತ ಅಲ್ಲ, ಆದರೆ ಕಾಲಕ್ರಮೇಣ ಸ್ಥಿರ ಆದಾಯ ಹಾಗೂ ಹಣದ ಮೇಲೆ ನಿಯಂತ್ರಣ ಇವರನ್ನು ಸುರಕ್ಷಿತ ಹಂತಕ್ಕೆ ತಲುಪುವಂತೆ ಮಾಡುತ್ತದೆ. ವ್ಯಾಪಾರ ಅಥವಾ ಸ್ವಂತ ಕೆಲಸ ಮಾಡುವ ಕನ್ಯಾ ರಾಶಿಯವರಿಗೆ ಮೊದಲ ದಿನಗಳಲ್ಲಿ ಹಣದ ಒತ್ತಡ ಇರಬಹುದು. ಆದರೆ ಇವರ ಲೆಕ್ಕಾಚಾರ, ವಿವರಣೆಗೆ ಕೊಡುವ ಗಮನ ಒಮ್ಮೆ ಹಿಡಿತ ಬಂದರೆ ಹಣ ಕೈ ತಪ್ಪದಂತೆ ನೋಡಿಕೊಳ್ಳಬಹುದು. ಕನ್ಯಾ ರಾಶಿಯವರ ಹಣಕಾಸಿನ ಮತ್ತೊಂದು ಗುಣವೇನೆಂದರೆ ಪ್ಲಾನಿಂಗ್. ಭವಿಷ್ಯದ ಮಕ್ಕಳ ಶಿಕ್ಷಣ, ಆರೋಗ್ಯ ಖರ್ಚು, ವಯೋಸಹಜ ಜೀವನ ಇವೆಲ್ಲವನ್ನೂ ಇವರು ಮುಂಚಿತವಾಗಿ ಯೋಚನೆ ಮಾಡುತ್ತಾರೆ. ಆದರೆ ಸಮಸ್ಯೆ ಎಲ್ಲಿಂದ ಬರುತ್ತದೆ ಅಂದರೆ ಅತಿಯಾದ ಯೋಚನೆ, ಹಣಕಾಸಿನ ವಿಷಯದಲ್ಲಿ ಮನಸ್ಸಿಗೆ ವಿಶ್ರಾಂತಿ ಕೊಡದೆ ನಿರಂತರ ಲೆಕ್ಕ ಹಾಕುತ್ತಾ ಇದ್ದರೆ ಆತಂಕ ಹೆಚ್ಚಾಗುತ್ತದೆ. ಹೀಗಾಗಿ ಕನ್ಯಾ ರಾಶಿಯವರಿಗೆ ಹಣಕಾಸಿನ ವಿಚಾರದಲ್ಲಿ ಒಂದು ಮುಖ್ಯ ಪಾಠ ಇದೆ. ಅದೇನೆಂದರೆ ನಿಯಂತ್ರಣ ಮತ್ತು ನಂಬಿಕೆ. ಯೋಜನೆ ಇರಲಿ, ಆದರೆ ಭಯ ಇರಬಾರದು. ಕನ್ಯಾ ರಾಶಿಯವರೇ, ನಿಮ್ಮ ಜೀವನದಲ್ಲಿ ಎದುರಾಗುವ ಎಲ್ಲ ಸಮಸ್ಯೆಗಳಿಗೆ ಈ ಶಕ್ತಿಶಾಲಿಯಾದಂತಹ ಪರಿಹಾರಗಳನ್ನು ಮಾಡಿ. ನಿಮಗೆ ಎದುರಾಗುವ ಎಲ್ಲ ಸಮಸ್ಯೆಗಳು ಪರಿಹಾರವಾಗುತ್ತದೆ. ಪ್ರತಿ ಬುಧವಾರ ಬುಧಗ್ರಹದ ಶಾಂತಿಗಾಗಿ ಓಂ ಬುಧಾಯ ನಮಃ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿ. ಇದರಿಂದ ಹಣಕಾಸಿನ ಚಿಂತನೆ ಕಡಿಮೆಯಾಗುತ್ತದೆ. ಅಥವಾ ಅಗತ್ಯವಿರುವವರಿಗೆ ಆಹಾರ ನೀಡುವುದು. ಹೀಗೆ ಮಾಡುವುದರಿಂದ ಹಣಕಾಸಿಗೆ ಧನಾತ್ಮಕ ಶಕ್ತಿಯನ್ನು ನೀಡುತ್ತದೆ. ಒಟ್ಟಿನಲ್ಲಿ ಹೇಳಬೇಕಾದರೆ ಕನ್ಯಾ ರಾಶಿಯವರು ಹಣವನ್ನು ಪ್ರದರ್ಶನಕ್ಕಾಗಿ ಅಲ್ಲ, ಭದ್ರತೆಗಾಗಿ ಬಳಸುವವರು.
ಶಿಸ್ತು, ಶ್ರಮ ಮತ್ತು ವಿವೇಕ ಇವರ ಹಣಕಾಸಿನ ನಿಜವಾದ ಸಂಪತ್ತು. ನಿಜವಾದರೂ ಸ್ಥಿರವಾದ ಬೆಳವಣಿಗೆ ಕಾಣುತ್ತಾರೆ ಕನ್ಯಾ ರಾಶಿಯವರು. ಕನ್ಯಾ ರಾಶಿಯವರೆಂದರೆ ಕೇವಲ ಕೆಲಸಗಾರ ಅಲ್ಲ, ಅವರೊಳಗೆ ಒಂದು ಕಾಳಜಿಯ ಹೃದಯ ಇದೆ, ಸ್ನೇಹಕ್ಕೆ ಬೆಲೆ ಕೊಡುವ ಗುಣ ಇದೆ ಮತ್ತು ಜಗತ್ತಿಗೆ ಕ್ರಮ ಹಾಗೂ ಶಾಂತಿಯನ್ನು ತರುವ ಶಕ್ತಿ ಇದೆ. ನೀವು ಮುಂದಿನ ಬಾರಿ ಕನ್ಯಾ ರಾಶಿಯವರನ್ನು ನೋಡಿದಾಗ ಅವರ ಮೌನದ ಹಿಂದಿರುವ ಆ ಮೃದುವಾದ ಹೃದಯವನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಇದೇ ರೀತಿಯ ದೈವ ಸಂದೇಶದ ಮತ್ತು ಜ್ಯೋತಿಷ್ಯದ ಮಾಹಿತಿಗಳಿಗೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿಯ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.